ಂತವಾಗಿ ವಿವಿಧ ರೀತಿಯಲ್ಲಿ ನಾವು ನಮ್ಮ ಹೋರಾಟವನ್ನು ದೀಪ ತನಕ ಕೊಂಡುಕೊಳ್ಳುವುದು ನಮ್ಮ ಹೋರಾಟ ಈ ನೆಲ ಜಲ ಈ ಭೂಮಿಗಾಗಿ ನಾವು ಪ್ರತಿದಿನ ಒಂದು ಬೇರೆ ಏನು ಬೇಡಿಕೆ ಇಲ್ಲ ಈ ನಮ್ಮ ದ್ವೀಪ ಉಳಿಬೇಕು ದ್ವೀಪಗಳು ಉಳಿಬೇಕು ಈ ಬಡವರ ಜೀವನ ಇವತ್ತು ಏನು ಅವರು ಅಲ್ಲಿ ಜೀವಂತವಾಗಿ ಇದ್ದರೂ ಸಹ ಅವರು ಸತ್ತಂತೆ ಬದುಕುತ್ತಿದ್ದಾರೆ ಭಯಭೀತರಾಗಿದ್ದಾರೆ ಇವರ ಭಯವನ್ನು ನಮ್ಮ ಅಧಿಕಾರಿಗಳು ಹೋಗಲಾಡಿಸಬೇಕು ಎಂಬ ರೀತಿಯಲ್ಲಿ ಈಗ ಇವತ್ತು ಪ್ರತಿಗರ ಸಭೆ ನಾವು ನಡೆಸ್ತಾ ಇದ್ದೇವೆ ನಾಳೆ ನಮ್ಮ ಫಾದರ್ ರವರನ್ನು ಅವರು ಕೊಲ್ಲಿಸಿಕೆ ಬರಬಹುದು ನನ್ನನ್ನು ಕೊಲ್ಲಕ್ಕೆ ಬರಬಹುದು ಶಿವನ್ರವರನ್ನು ಕೊಲ್ಲಿದ್ದು ಬಜಾಲ್ರ ಹೋಗಿದ್ದಾರೆ ನಮ್ಮನ್ನೆಲ್ಲರೂ ಇದ್ದಾರೆ ಶ್ರೇನಿಂಗ್ ಹೋಗಿದ್ದಾರೆ ನಾಳೆ ನಮ್ಮನ್ನೆಲ್ಲರೂ ಅವರು ಕೊಲ್ಲುವ ಬೆದರಿಕೆ ಆಗ್ಬಹುದು ಈಗಾಗಲೇ ನಮ್ಮ ಅವರು ಅವರ ಪರಿಸರದವರಿಗೆ ನಾವು ಮೊನ್ನೆ ಪ್ರತಿಭಟನೆಯಲ್ಲಿ ಸಹ ತಿಳಿಸಿದ್ದೇವೆ ನಮಗೆ ಇಲ್ಲಿ ಬೆದರಿಕೆ ಬರ್ತಾ ಇದೆ ನಮ್ಮ ವಾಹನಗಳನ್ನು ಜಖಂಗೂಡಿಸಿದ ಇಷ್ಟು ಹೇಳಿದ ಇಷ್ಟು ನಾವು ಪ್ರತಿಭಟನೆ ನಡೆಸಿದ ಇವರ ಅಟ್ಟ ಆಸಕ್ತಿ ಯಾವುದೇ ಕಡಿವಾಣ ಇಲ್ಲದ ನೋಡುವಾಗ ನಾವು ಭಯಭೀತರಾಗಿದ್ದೇವೆ ಅದರಿಂದ ಕೊನೆಯದಾಗಿ ಹೇಳಿದ್ರೆ ನಮ್ಮನ್ನು ನೀವು ಬದುಕಿಸಬೇಕು ನಮ್ಮನ್ನು ಸಾಯಲಿಕ್ಕೆ ತಾವು ಬಿಡಬಾರ್ದು ಎಂಬ ಬೇಡಿಕೆಯನ್ನಿಟ್ಟು ನಮ್ಮ ಎರಡು ಮಾತನ್ನು ಹೇಳುತ್ತಾ ನಮ್ಮ ಸುನೀಲ್ ಕುಮಾರ್ ಬಜಾರ್ ಇದ್ದಾರೆ ಅವರು

ನಾನು ಹೇಳೋದು ಅವರಿಂದ ಅವ್ರೆಸರ್ ಕೊಟ್ಟಿದ್ದಾರೆ ಯಾರ ಮೇಲೆ ಅಂತಂಬುದು ಒಂದು ಬರುತ್ತೆ ಹಾಗಾಗಿ ನೀವು ಅದು ಹೆಸರು ಕೊಟ್ಟರು ಈಗ ನಾವು ಒಳ್ಳೆ ಪ್ರಶ್ನೆ ಕೇಳಿದ್ದೀವಿ ನಮ್ಮ ಹತ್ರ ವಿಡಿಯೋ ಇದೆ ಈ ವಿಡಿಯೋದಲ್ಲಿ ಈ ಇಪ್ಪತ್ತು ಮಂದಿಯ ಫೋಟೋ ಇದೆ ನಮ್ಮ ಹತ್ರ ಯಾರು ಬೈದಿದ್ದಾರೆ ಅದು ನಮ್ಮ ಹತ್ರ ದಾಖಲೆ ಇದೆ ಅದರಲ್ಲಿ ಒಬ್ರು ಇಬ್ರು ಸಮಾಧಾನ ಮಾಡಿದ್ರು ಅವರು ಅದು ದಾಖಲೆ ನಮ್ಮ ಹತ್ರ ಇದೆ ಮತ್ತು ಪತ್ರಿಕಾ ಮೇಡಮ್ಗಳು ಅವರು ಇಡೀ ಇವತ್ತು ಎಲ್ಲವನ್ನು ರೆಕಾರ್ಡ್ ಮಾಡಿದ್ರು ಬೈದದ್ದು ಹೊಡೆದೇ ಎಲ್ಲ ಅವರ ಅಂತ ಅವರು ಇದನ್ನು ರಿಲೀಸ್ ಮಾಡ್ತಾರೆ ಅವರು ನೀವು ಹೇಳಿದ್ರು ಅವರು ಕೆಳಗೆ ಹೋಗಿದ್ರು ಅವಾಗ ಇವರು ಬಂದ್ರು ಅಂತ ಅವಾಗ ಅಂದ್ರೆ ಆ ಕ್ಯಾಮ್ರಾ ಮ್ಯಾನ್ ಎಲ್ಲ ತಗೊಂಡಿದ್ದಾರೆ ಎಲ್ಲ ಇದೆ ಎಲ್ಲ ಎಷ್ಟು ದುಡ್ಡಿದೆ ಅವ್ರ ಅಷ್ಟರೊಳಗೆ ಓಡಿ ಬಂದಿದ್ದರಿಂದಾಗಿ ಇವರು ಕೊಲೆಗಾಯಿಲ್ಲ ಇದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈ ಟಿವಿ ಮಾಧ್ಯಮದವರು ಪತ್ರಿಕಾ ಮಾಧ್ಯಮದವರು ಅಲ್ಲಿ ಓಡಿ ಬಂದ ಇವರು ಅಲ್ಲಿ ಕೊಲೆ ಆಗಲಿಲ್ಲ ಅರ್ಥ ಹೀಗಾಗಿ ಐ ಆರ್ ಡಾಕ್ಯುಮೆಂಟ್ ಕೊಟ್ಟಿದ್ಯಾ ಕೊಡಬೇಕಾ ಯಾವ ಒಂದು ಡಾಕ್ಯುಮೆಂಟ್ ಕೊಟ್ಟಿದ್ದೆ ಅಲ್ಲಲ್ಲ ನಾನು ಘಟನಾವಳಿ ಏನಾಗಿದೆಯಲ್ಲ ಅಂದ್ರೆ ಐದು ಜನ ತಗೊಂಡಿಲ್ಲ

ನಮಗೆ ದೀಪ ಉಳಿಸುವುದು ಮರಳು ತೆಗೆದು ವ್ಯಕ್ತಿ ಅದು ನಮಗೆ ಅಗತ್ಯ ದೀಪ ತವೇಬಾರ ದೀಪ ಉಳಿಬೇಕು ನೀವು ಎಲ್ಲಿ ಮರಳು ಅಲ್ಲಿಗೆ ಪೊಲೀಸ್ ಸ್ಟೇಷನ್ ಖಂಡಿತವಾಗಿ ಮುಂದೆ ನಾವು ಎಲ್ಲರೂ ಬೇಗಕ್ಕೆ ಪೊಲೀಸ್ ಸ್ಟೇಷನ್ ಮುಂದೆ ಅದು ಮಾಡಲ್ಲ ನಾವೀಗ ಬಂಧಿಸಲಿಕ್ಕಾಗಿ ನಾವೀಗ ಮಾಡೋದು ಈ ತಲೆ ಧರಣಿ ಮಾಡುವುದು ಅವರನ್ನು ಬಂಧಿಸ್ತೀವಿ ಸರ್ ಮುಂದಿನ ದಿವಸದಲ್ಲಿ ನಾವು ಈ ಗಣಿ ಇಲಾಖೆಯ ಮಿನಿಸ್ಟ್ ಇದ್ದಾರೆ ಎಸ್ ಎಸ್ ಮಲ್ಲಿಕಾರ್ಜುನ ಅವರನ್ನು ಹೋಗಿ ಬ್ಯಾಂಗ್ಳೂರಲ್ಲಿ ಸಿಗದಿದ್ದರೆ ದಾವಣಗೆರೆ ಹೋಗಿ ಆದರೂ ನಾವು ಭೇಟಿ ಆಗ್ತೇವೆ ಮುಂದಿನ ಎಲ್ಲ ಅದು ಸಂಸದರಾಗಲಿ ಶಾಸಕರಾಗಲಿ ಯಾರು ಆಗಲಿ ಎಲ್ಲ ಮನೆಗೆ ನಾವು ಹೋಗಿ ನಮ್ಮ ಮನವಿಯನ್ನು ಕೊಡ್ತೇವೆ ಇದರಲ್ಲಿ ಯಾವ ಕಾರಣದ ಕೈವಾಡ ಹಿಂಗೆ ನಮಗೆ ಗೊತ್ತಾಗ್ತಾ ಇಲ್ಲ ಎಲ್ಲರನ್ನು ಸಂಬಂಧಪಟ್ಟ ಎಲ್ಲರಿಗೂ ನಾವು ಭೇಟಿಯಾಗಿ ನಮ್ಮ ಮನವಿಯನ್ನು ಕೊಡ್ತೇವೆ ಎಷ್ಟು ಟೈಮಿಂಗ್ ಮರಳುಗಳಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾವು ನಮ್ಮ ಬಂಜರ್ ಅವರ ನಾವು ಎ ಬಿ ಬ್ಯಾಂಕ್ ಜಿಲ್ಲಾಧಿಕಾರಿ ಇರುವಾಗ ಯಾಕಂದ್ರೆ ಮೊದಲು ಯಾಕೆ ಮಾಡಲಿಲ್ಲ ಎಂಬ ಪ್ರಶ್ನೆ ಆಗ ಇಷ್ಟು ಸಮೇತ ಆಗಿರ್ಲಿಲ್ಲ ಸ್ವಲ್ಪ ಸ್ವಲ್ಪ ನಾವು ಮುಳುಗಿ ತೆಗಿತಾ ಇದ್ದೀವಿ ಇವತ್ತು ದೊಡ್ಡ ದೊಡ್ಡ ದೋಣಿಗಳಲ್ಲಿ ಹದಿನೆರಡು ಹದಿನೆರಡು ಮಂದಿ ಆ ದೋಣಿಯಲ್ಲಿ ಹೋಗಿ ಬೇರೆ ಕಡೆ ಹೋಗುವಾಗೆ ಮರಳನ್ನು ಇಳಿದು ತೆಗಿತಾ ಸೈಡಿಗೆ ಇಂತ ಮರಳನ್ನೇ ಇದು ನಮ್ಮ ಆಗಿದೆ ಆ ಮರಳನ್ನು ಐದು ನಿಮಿಷ ಇಪ್ಪತ್ತು ನಿಮಿಷದೊಳಗೆ ತೆಗಿತಾರೆ ಖಾಸಗಿ ಪ್ರದೇಶದಲ್ಲಿ ಆಗ್ತಾ ರೋಡ್ ಆಗಿ ಹೋಗ್ತಾ ಇದೆ ಮತ್ತೆ ಡ್ರೆಜ್ಜಿ ಮಾಡಲಿಕ್ಕೆ ಎರಡು ಬಾವಿಲ್ಲಿ ಡ್ರೆಜ್ಜಿ ಮಾಡಿ ತೆಗೆದ್ರೆ ಕೇವಲ ಮರಳು ಮಾತ್ರ ಹೋಗುವುದಿಲ್ಲ ಈ ಮೀನುಗಳು ಸಾಯ್ತಾ ಇದೆ ಈ ಏನು ಬಡವರಲ್ಲಿ ಮೀನು ಇಟ್ಟಿದೆ ಜೀವನ ತೆಗೆದು ಎಲ್ಲ ಹೋಗಲಿಲ್ಲ ನಾಶವಾಗಿದೆ ಒಂದು ಬ್ರಿಡ್ಜ್ ಮಾಡಿದ್ರು ತಾತ್ಕಾಲಿಕವಾಗಿ ಹದಿನೆಂಟು ಲಕ್ಷ ರೂಪಾಯಿ ಖರ್ಚು ಮಾಡಿಕೊಂಡು ಅಲ್ಲಿ ನಿವಾಸಿಗಳು ಬ್ರಿಡ್ಜ್ ಮಾಡಿದ್ದಾರೆ ಇವತ್ತು ಆ ಬ್ರಿಡ್ಜನ್ನೇ ಅವರು ಮುರಿದು ಿದ್ದಾರೆ ಇನ್ನು ಬ್ರಿಡ್ಜ್ ಮಾಡಲಿಕ್ಕೆ ಆಗುದಿಲ್ಲ ಯಾಕಂದ್ರೆ ಮೇಲೆ ಇತ್ತು ಇವತ್ತೆಲ್ಲ ಆಳಕ್ಕೆ ಹೋಗಿ ಆ ಬ್ರಿಡ್ಜ್ ಹದಿನೆಂಟು ಲಕ್ಷ ಖರ್ಚು ಮಾಡಿದ್ದಾರೆ ಆ ಬ್ರಿಡ್ಜ್ ನೆಡ್ಲಿಕ್ಕೆ ಯಾಕಂದ್ರೆ ಹಾಳಾಗಿದೆ ಹತ್ತು ವರ್ಷ ಏಕವಾಗಿ ಕಾರಣ ಇಲ್ಲ ನಾವು ಸುಮ್ಮನೆ ಇರಲಿಲ್ಲ ಎರಡು ಸಾವಿರದ ಹದಿನೆಂಟು ಹದಿನೆಂಟರಲ್ಲೂ ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ ನಮ್ಮ ವಾಹನ ಶೈಲಿ ಒಬ್ಬರವ್ರು ಇದ್ದಾರೆ ನಾವಲ್ಲಿ ಸೆಂಥಿರ್ ಅವರು ಇರುವಾಗ ಅಲ್ಲಿ ಏನು ಷಡ್ಡುಗಳನ್ನು ನಿರ್ಮಿಸಿದ್ರು ಅದನ್ನೆಲ್ಲ ಅವರು ಬಂದು ಷಡ್ಡುಗಳನ್ನು ತೆಗೆದು ಅಲ್ಲಿರುವ ಪ್ರೈವೇಟ್ ಜಾಗದಲ್ಲಿ ಚಂದಕವನ್ನು ನಿರ್ಮಿಸಿ ಆಗಲೂ ಐವತ್ತು ದೋಣಿಗಳನ್ನು ಸೀಸ್ ಮಾಡಿದ್ರು ಕೋಡಾರಿ ಪೊಲೀಸರು ನಾವು ಬಂದು ಎಲ್ಲ ದೋಣಿಗಳನ್ನು ಸೀಸ್ ಮಾಡಿದ್ವಿ ಇಂಥ ಘಟನೆ ಆಗ್ತಾ ಇದೆ ನಮ್ಮ ಬಿಶೋಪ್ರವರು ನಾವು ಈಗಿನ ಶಾಸಕರು ಐವನ್ ಬಿಸೋಜರವರು ಅವರೆಲ್ಲ ಜೊತೆಗೆ ನಾವು ಅಲ್ಲಿ ಭೇಟಿ ನೀಡಿದ್ದೇವೆ ಕಾನೂನು ಕ್ರಮ ಕೈಗೊಂಡಿದ್ದಾರೆ ಒನ್ನಲ್ಲಿ ಇಂದು ಮರೊಳಿಗೆ ಬಾರದು ನಿಯಮ ನಾವು ಆಗಲೂ ವಿಜಯಲಕ್ಷ್ಮಿಯವರ ಅಧಿಕಾರಿಯವರಿದ್ದು ಪದ್ಮಶ್ರೀ ಅವಳ ಅಧಿಕಾರಿಯವರು ಮೈಸೂರು ಅವರನ್ನು ನಾವು ಅಲ್ಲಿ ಹೋಗಿ ಅವರು ಸೀದ್ ಮಾಡಿಸಿದಾರೆ ಆಗ್ಲೂ ಮಾಡಿದ್ದಾರೆ ಇಂದು ನಿಲ್ತದೆ ನಿಲ್ತದೆ ಹೇಳುವ ಭರವಸೆಯಲ್ಲಿ ನಾವಿದ್ವಿ ಈಗ ಮೊನ್ನೆ ಸಮಾಧಾನ ಆಗಿತ್ತು ಸ್ವಲ್ಪ ಸಮಾಧಾನ ಆಗಿತ್ತು ನಮಗೆ ಏನೋ ಅಲ್ಲಿ ಹೊರಗಾಲ ಅದ್ರ ಮೊದಲು ನಾವೇನು ಪ್ರತಿಭಟನೆ ಮಾಡಿದ್ದೇವೆ ಜಿಲ್ಲಾಧಿಕಾರಿ ಅವರು ಹೋದ ದಿವಸ ಸಹ ಅವರು ರಾತ್ರಿ ಮನವ್ ತೆಗೆತಾರೆ ಮಾಮೂಲಿಯಲ್ಲ ಕೊಡ್ತಾ ಇದ್ದಂತೆ ಅದು ಗೊತ್ತಿಲ್ಲ

ನಾವು ಪ್ರತಿಭಟನೆ ಆದ ನಂತರ ಮೂರು ದಿವಸ ಕಂಟಿನ್ಯೂ ಅಲ್ಲಿ ಹೋಗಿದೆ ನಾವೆಲ್ಲರೂ ಹೋಗಿದೆ ಹಾಗೆ ಈ ನೀರಿನ ನಡುವೆ ಐವತ್ತು ದೋಣಿಗಳಿವೆ ಈ ದೋಣಿಗಳು ಯಾಕೆ ಇರ್ಬೇಕಾಗಿ

ಜಾಸ್ತಿ ಹೇಳ್ಬೇಡಿ ಅಂತೆಲ್ಲ ಅಂದ್ರೆ ಐಡೆಂಟಿಫೈ ರಿಸ್ಕ್ ಇರೋ ಅಂದ್ರೆ ಅಲ್ಲಿ ಏನು ಮಾತಿ ಮಾಡಿರೋ ಜೊತೆ ನೀವು ಯಾರು ಜೊತೆಗೆ ಅದು ಏನಂದ್ರೆ ಪ್ರಿಕಾಶನ್ಸ್ ತಗೊಂಡಿದೆ ಈಗ ಅದು ಇಲ್ಲಿ ಅದು ರಿಸ್ಕ್ ಅಂತ ಗೊತ್ತಿರೋದು ಅದೇನು ಅದೇನು ಅದು ಎಲ್ಲಿ ಪ್ರೊಟೆಕ್ಷನ್ ಹಾಗೆ ಕೇಳ್ಕೊಂಡು ಹೋಗಿದ್ರು ಅದೇ ಅಥವಾ ನಾನಂತೂ ಅಲ್ಲಿ ಎಂಟು ನಾನು ಅಲ್ಲಿನವ್ರು ಆಡಿದ ಘಟನೆ ಅವಾಗ ಅವ್ರು ಹೋದಾಗ ಅವ್ರು ನಿಮಗೆ ಅಥವಾ ಏನಾದರೂ ಒಂದು ರೀತಿ ಪ್ರಿಕಾಷನ್ಸ್ ಎಲ್ಲಿ ತೊಗೊಂಡು ಹೋಗಿದ್ರು ಅಥವಾ ಏನು ಇಲ್ಲ ಅವರಿಗೆ ಈ ತಂದೆಲ್ಲ ಆಗ್ತದೆ ಗೊತ್ತಿಲ್ಲ ಪತ್ರಿಕೆಯವರು ಈಗ ನಾಳೆ ಕೂತಾ ಇದ್ದೀರಿ ನೀವು ಈಗ ಹೋರಾಟ ಮಾಡಿ ಅವರು ಸ್ವಲ್ಪ ಬನ್ನಿ ನಮಗೆ ತೋರಿಸಿ ಹೇಳುವಂತ ನಾವು ಅದು ಒಬ್ಬರು ಹೋಗಿದ್ರೆ ಸಾಕು ಎಂಬ ಭಾವನೆ ನಮ್ಮದು ಎಲ್ಲರೂ ಹೋಗಿ ನಾನು ಅವರು ರೆಕಾರ್ಡ್ ಮಾಡೋದು ಅವರು ಮಾಡುವುದನ್ನು

ಮುಖ್ಯವಾಗಿ ಒಂದು ಘಟನೆ ನಡೆಸಬೇಕು ಶನಿವಾರ ದಿವಸರು ಮಾರಣಾಂತಿಕ ಹಲ್ಲೆಯನ್ನ ಪ್ರಥಮವಾಗಿ ನಾವು ಸಮಾನ ಮನಸ್ಕ ಸಂಘಟನೆಗಳ ಜಂಟಿ ವೇದಿಕೆಯ ಪರವಾಗಿ ಅದನ್ನ ತೀವ್ರವಾಗಿ ಖಂಡಿಸ್ತಿರ್ಬೇಕು ಮಾತ್ರವಲ್ಲ ಇದಕ್ಕೆ ಸಂಬಂಧಪಟ್ಟಂತ ಯಾರು ಇದರ ಹಿಂದೆ ಇದ್ದಾರೆ ಅವರು ಎಲ್ಲರನ್ನು ಕೂಡ ಬಂಧಿಸಿ ಕಠಿಣ ಕ್ರಮಗಳನ್ನ ಕೈಗೊಳ್ಬೇಕು ಅಂತ ಹೇಳ್ತಾ ಇದ್ದೇವೆ ಇದು ಬಹಳ ಒಂದು ವಿಚಾರ ಪ್ರಶ್ನೆ ಏನು ಈಗ ಒಂದಷ್ಟು ಆಯ್ತು ಮರಳುಗಾರಿಕೆ ಯಾಕೆ ನಮ್ಮ ಇದರಲ್ಲಿ ಶಾಶ್ವತವಾಗಿ ಆಗ್ತಾ ಇಲ್ಲ ಇದು ಬಹಳ ಗಂಭೀರವಾದಂತ ಪ್ರಶ್ನೆ ಅಹ್ ಬಹಳ ದೀರ್ಘಕಾಲದಿಂದ ಇಲ್ಲಿ ಅಕ್ರಮವಾಗಿ ಮರಳುಗಾರಿಕೆ ಆಗ್ತಾ ಇದೆ ಇದನ್ನು ಹೇಳಿ ಜನರು ಜನಪರ ಸಂಘಟನೆಗಳು ನಾವು ಒಂದು ಕಡೆ ಹೋರಾಟ ಮನವಿ ಕೊಡ್ತಾ ಬಂದಿದ್ದೇವೆ ಆದ್ರೂ ಕೂಡ ಅವರು ಇಷ್ಟು ಗಟ್ಟಿಯಾಗಲಿ ಅಲ್ಲಿ ಹೋಗಿರ್ತಕ್ಕಂಥ ದಾಳಿ ಮಾಡ್ತಾರೆ ಯಾಕಂದ್ರೆ ಇವರು ದಾಳಿ ಆದಾಗ ಕೂಡಲೇ ಪಕ್ಕದ ಪೊಲೀಸ್ ಸ್ಟೇಷನ್ ಬರ್ತಾ ಇಲ್ಲ ಅವರ ಮೇಲೆ ಆಕ್ಷನ್ ಆಗ್ತಾ ಇಲ್ಲ ಕೂಡ ಎಷ್ಟು ಹೇಗೆ ಸ್ವಲ್ಪ ನೋಡ್ಬೇಕಾಗುತ್ತೆ ಜನ ಯಾರು ವಿಡಿಯೋದಲ್ಲಿ ಕ್ಲೀನ್ ಗೊತ್ತಿದೆ ಪೊಲೀಸ್ ತರದ್ ಯಾರಂತ ಗೊತ್ತಿದೆ ಆದ್ರೂ ಕೂಡ ಆಕ್ಷನ್ ಯಾಕೆ ತಕೊಳ್ಳೋದಿಲ್ಲ ನಾವಿಲ್ಲಿ ನೇರವಾಗಿ ಪೊಲೀಸ್ ಇಲಾಖೆ ಜಿಲ್ಲಾಡಳಿತ ಮತ್ತು ಸರ್ಕಾರ ಇವರೇ ನೇರ ಹೊಣೆ ಅಂತ ಹೇಳ್ತೇವೆ ಯಾಕಂದ್ರೆ ಇಲ್ಲಿ ಒಂದು ಅಕ್ರಮ ಮರಳುಗಾರಿಕೆಯಿಂದ ಅವರು ಎಷ್ಟೊಂದು ಇವರ ಹಲ್ಲೆ ನಡೆಸ್ತಾರೆ ಅದರಿಂದಾಗಿ ಈ ಜಿಲ್ಲೆಯ ಜನತೆಗೆ ಎಷ್ಟೊಂದು ಅನ್ಯಾಯ ಆಗ್ತಾ ಇದೆ ಸಮಸ್ಯೆ ಆಗ್ತಾ ಇದೆ ಅಲ್ಲಿನ ದ್ವೀಪವಾಸಿಗಳ ಬದುಕು ಬಹಳ ನರಕ ಯಾತ್ರೆಯನ್ನು ಅನುಭವಿಸ್ತಾ ಇದ್ದಾರೆ ಅಂತ ಅವ್ರಿಗೆ ಯಾರು ರಕ್ಷಣೆ ಕೊಡ್ಬೇಕಾಗ್ತದೆ ನಮ್ಮ ಈ ಸಮಾನ ಮನಸ್ಕ ಸಂಘಟನೆ ಕೆಥೋಲಿಕ್ ಸಭೆಯ ಒಟ್ಟು ಸೇರಿ ನಾವು ಕಳೆದ ಬಾರಿ ಎಲ್ಲ ಕೊಟ್ಟಾಗ ಡಿ ಸಿ ಅವರು ಕಮಿಟಿ ಮಾಡಿದರು ಆ ಕಮಿಟಿಯ ರಿಪೋರ್ಟ್ ಏನು ಏನಂತ ಇನ್ನೂ ಕೂಡ ಅದು ಬಹಿರಂಗಪಡಿಸಿದ ಏನು ಅಂತ ಆ ನಂತರ ಇವಾಗ ಮುಂದೆ ಹೋರಾಟ ಆಯಿತು ಹೋರಾಟ ಒಂದು ಯಾವುದೇ ರೀತಿ ಇದೆಯಲ್ಲ ನೋಡಿ ಹೋರಾಟ ಆಗ್ತಾ ಇದೆ ಅದೇ ದಿನ ರಾತ್ರಿ ಮರಳು ತೆಗ್ದು ಅದು ಏನಂತ ಅದರ ಮನೆಯಲ್ಲಿ ಈಗಲೇ ಹೇಳಿದ್ದು ಸ್ಥಳೀಯ ವಾಸಿ ವಾಸಿಗಳು ಹೇಳಿದ್ರು ಅದಿತ್ತು ಇಪ್ಪತ್ತೇಳು ತಾರೀಕು ಹೋರಾಟ ಆಗುತ್ತೆ ಐದನೇ ತಾರೀಕಿಗೆ ಆಗುತ್ತೆ ಇಷ್ಟು ಕಡಿಮೆ ಅವಧಿಯಲ್ಲಿ ಅವರು ಅಷ್ಟು ಎಗ್ರೆಸಿವ್ ಆಗಿರಬೇಕಾದ್ರೆ ಅವರ ಸೊಟ್ಟ ಮುರಿ ಯಾರು ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ ಇದನ್ನು ಕೂಡ ಮಾಧ್ಯಮದಿಂದ ತಾವುಗಳು ಯಾಕಂದ್ರೆ ತಾವುಗಳು ಇಡೀ ಹೋರಾಟದಲ್ಲಿ ಕಳೆದ ಬಾರಿ ನಾವು ಒಟ್ಟಾಗಲಿ ಹೋದಾಗ ವಾಸ್ತವತೆ ತಿಳಿದಿದ್ದೇವೆ ಆದ್ರಿಂದ ಒಂದು ಕಠಿಣವಾದಂತಹ ಕ್ರಮಗಳನ್ನು ಕೈಗೊಳ್ಳಬೇಕು ಅಕ್ರಮವಾಗಿ ಮರಳಗಾರಿಕೆ ನಡೆಸತಕ್ಕಂಥ ಕಠಿಣ ಕ್ರಮ ರಾಜ್ಯ ಸರ್ಕಾರವೇ ಈಗ ಸರ್ಕಾರ ಯಾರಿದೆ ಸ್ಥಳೀಯ ಶಾಸಕರು ಜಿಲ್ಲಾಡಳಿತ ಪೊಲೀಸ್ ಇಲಾಖೆ ಎಲ್ಲರೂ ಇವತ್ತು ದಿವ್ಯವಾಗಿ ಮೌನ ವಹಿಸಿದ್ದಾರೆ ಇದು ಸರಿ ಇಲ್ಲ ಅಲ್ಲಿ ದ್ವೀಪವಾಸಿಗಳಿಗೆ ಅಂತ ಕೊಡಲೇಬೇಕು ಎಂಥ ಅಪಾಯದ ಪರಿಸ್ಥಿತಿಯಲ್ಲಿ ಅವರು ಇದ್ದಾರೆ ಆದ್ದರಿಂದ ನಾವು ಈ ಒಂದು ಘಟನೆ ಏನಿದೆ ಒಂದು ಅಧ್ಯಕ್ಷರ ಮೇಲೆ ನಡೆಯತಕ್ಕಂಥ ಒಂದು ದಾಳಿ ಏನಿದೆ ಮಾರಣಾಂತಿಕ ಹಲ್ಲೆ ಇದು ಅವರ ವ್ಯಕ್ತಿಗತ ಆಗಿರತಕ್ಕಂಥ ಮಾರಣಾಂತಿಕ ಹಲ್ಲೆ ಅಲ್ಲ ಇದು ಇದು ಜನಪರವಾಗಿ ಹೋರಾಟ ಎಲ್ಲ ಸಂಘಟನೆಗಳ ಮೇಲೆ ನಡೆದಿರತಕ್ಕಂಥ ದಾಳಿ ಆದ್ದರಿಂದ ನಾವು ಯಾವತ್ತವರನ್ನು ಒಂಟಿಯಾಗಿ ನಾವು ಬಿಡಲ್ಲ ಈ ಜಿಲ್ಲೆಯ ಜನಪರ ಸಂಘಟನೆಗಳು ಸಮಾನ ಮನಸ್ಕ ಸಂಘಟನೆಗಳು ಎಲ್ಲರೂ ಒಟ್ಟು ಸೇರಿ ಇದನ್ನು ಘಟನೆ ಖಂಡಿಸಿ ಅದಕ್ಕೂ ಒಂದು ಹೋರಾಟ ಅದರ ಜೊತೆಗೆ ಈ ಅಕ್ರಮ ಮರಳುಗಾರಿಕೆಯನ್ನು ಶಾಶ್ವತವಾಗಿ ತಡೆ ಹಾಕಬೇಕು ಅಂತಕ್ಕಂಥ ಎರಡನ್ನ ಸೇರಿಸಿ ಈ ಜಿಲ್ಲೆಯಲ್ಲಿ ಮುಂಬರುವ ದಿನದಲ್ಲಿ ಆದಷ್ಟು ಬೇಗ ಒಂದು ಪ್ರಬಲವಾದಂತಹ ಹೋರಾಟವನ್ನು ನಾವು ಮಾಡ್ತೀವಂತ ಈ ಸಂದರ್ಭದಲ್ಲಿ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆ ದೃಶ್ಯ ಮಾಧ್ಯಮ ಪತ್ರಿಕಾ ಮಾಧ್ಯಮ ಮತ್ತು ಸಾಮಾಜಿಕ ಜಾಲತಾಣದ ವರದಿ ದರ ಧನ್ಯವಾದಗಳು ಮಂಗಳೂರು ಪ್ರದೇಶ ಧರ್ಮಗುರುಗಳ ಡಾಕ್ಟರ್ ಜೆ ಬಿ ಶ ಧನ್ಯವಾದಗಳು ಅದೇ ರೀತಿ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಉದ್ದೇಶಿಸಿ ವಿವರವಾಗಿ ತಿಳಿಸಿದಂತಹ ಈ ವಿಚಾರವನ್ನು ಮಾಜಿ ಅಧ್ಯಕ್ಷರು ಕಾರ್ಪೊರೇಟ್ ಕ್ಲಸ್ನ ಉಪಾಧ್ಯಕ್ಷರಾದಂತಹ ಸ್ಟೀವನ್ ರೊಡ್ರಿಗಸ್ ನಿಕಟ ಪೂರ್ವಾಧ್ಯಕ್ಷರಾದಂತಹ ಸ್ಟಾನಿ ಲೋಬಲ್ ಅವರಿಗೆ ಮತ್ತು